Hi friends, welcome to my channel. Uttara Karnataka recipe ನೋಡಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನು ತೊಗೊಂಬಂದಿನಂದ್ರೆ ಒಂದು ಸಿಂಪಲ್ ಪಲ್ಯ ರೆಸಿಪಿ ಹೇಳ್ಕೊಡ್ತೀನಿ, ನೋಡ್ಕೊಂಡು ಬರ್ರಿ. ಮುಲ್ಲಂಗಿ ಸೊಪ್ಪಿನ ಪಲ್ಯ. ಮುಲ್ಲಂಗಿ ಸೊಪ್ಪು ಇರ್ತಲ್ರಿ, ಅದರ ಪಲ್ಯ ಮಾಡ್ಕೊಳಕ ಮುಲ್ಲಂಗಿ ಈ ರೀತಿ ಎಳೆ ಮುಲ್ಲಂಗಿ ಇರ್ತಾವಲ್ಲ, ಇದ್ರ ಸೊಪ್ಪು ತೆಗೆದು ಎಸಿಬೇಡ್ರಿ, ಈ ಸೊಪ್ಪಿನ ಪಲ್ಯ ಮಾಡ್ಕೊರಿ, ಮಸ್ತ್ ಆಗುತ್ತೆ ಎಳೆ ಇದ್ದು. ಹಾಗಾಗಿ ಈ ರೀತಿ ಕಟ್ ಮಾಡ್ಕೊಂಡಿನಿ, ತೊಳೆದ್ಬಿಟ್ಟು ಕ್ಲೀನಾಗಿ ಕಟ್ ಮಾಡಿಟ್ಟಿನಿ. ನೀರು ಹೋದ್ಮೇಲೆ ಅದಕ್ಕೆ ಹಸಿ ಮೆಣಸಿಕಾಯಿ ಕುಟ್ಟಿ ತೊಗೊಂಡಿನಿ, ಶೇಂಗಾ ಪೌಡ್ರ್ ತೊಗೊಂಡಿನಿ, ಒಂದು ಈರುಳ್ಳಿ ತೊಗೊಂಡಿನಿ, ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಧನಿಯಾ ಪೌಡರ್, ಜೀರಿಗೆ, ಸಾಸಿವೆ. ಮಾಡೋದಕ್ಕೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಮುಲ್ಲಂಗಿ ಈ ರೀತಿ ಎಳೆ ಇದ್ದು ಅಂದ್ರೆ ತಪ್ಪಲ ಪಲ್ಯ ಚೆನ್ನಾಗಿ ಆಗತ್ತೆ ನೋಡಿರಿ. ಆ ಈ ರೀತಿ ಎಳೆ ಇದ್ದು ಅಂದ್ರೆ ಫ್ರೆಶ್ ಇವತ್ತೇ ತಂದಿರುವಂಥ ಮುಲ್ಲಂಗಿ ಸೊಪ್ಪಿನ ಪಲ್ಯ ಹೇಗೆ ಮಾಡೋದಂತ ನೋಡ್ಕೊಂಬರ್ರಿ. ಈಗ ಆಲ್ರೆಡಿ ಎಣ್ಣೆ ಹಾಕಿದ್ದೀನಿ. ಈಗೇನು ಮಾಡೋಣ ಅಂದ್ರೆ ಜೀರಿಗೆ ಸಾಸಿವೆ ಹಾಕೋಣ. ಈಗೇನು ಮಾಡೋಣ ಅಂದ್ರೆ ಬೆಳ್ಳುಳ್ಳಿ ಹಾಕೋಣ. ಅಗದಿ ಸಿಂಪಲ್ ಆದರೂ ಟೇಸ್ಟಿಯಾಗಿರ್ತದೆ, ಆರೋಗ್ಯಕ್ಕೂ ಒಳ್ಳೇದಿದು. ಹಾಗೆ ಸೊಪ್ಪು ತಿನ್ನಂದ್ರೆ ತಿನ್ನಲ್ಲ, ರೊಟ್ಟಿ ಚಪಾತಿ ಜೊತೆ ಮಸ್ತ್ ಕಾಂಬಿನೇಷನ್. ಇವಾಗ ನೋಡ್ರಿ, ಸ್ವಲ್ಪ ರೆ ಕೆಂಪು ಮೂಡಿನ ಮ್ಯಾಗ ಅದು ಅಂದ್ರೆ ಇದು ಹಾಕೋಣ ಈರುಳ್ಳಿ. ಇವಾಗ ಈರುಳ್ಳಿ ಹಾಕೋಣ. ಹಾಗೆ ಮೆಣಸಿಕಾಯಿ ಹಾಕೋಣ. ಕುಟ್ಟಿ ತಗೋರಿ ಮೆಣಸಿಕಾಯಿ, ಎಷ್ಟು ಹಸಿ ಮೆಣಸಿಕಾಯಿ ಕುಟ್ಟಿ ತಗೊಂಡಿವಿ. ಇದು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಆಗಲಿ. ಇವಾಗ ನೋಡ್ರಿ ಫ್ರೈ ಆಯ್ತಲ್ಲ, ಇವಾಗ ಈ ಮುಲ್ಲಂಗಿ ಸೊಪ್ಪು ಹಾಕೋಣ, ಹೆಚ್ಚಿಟ್ಕೊಂಡಿರೋ. ಇದನ್ನು ಮಿಕ್ಸ್ ಮಾಡ್ಕೋಣ. ಇದು ಕರಗಿ ಸ್ವಲ್ಪ ಆಗುತ್ತೆ ನೋಡ್ರಿ. ನೋಡೋಕೆ ಎಷ್ಟು ಕಾಣಿಸ್ತಿತ್ತು, ಎಷ್ಟು ಕರಗ್ಲಕತ್ತು. ಒಟ್ಟ ನೀರು ಹಚ್ಚಬಾರ್ದ್ರಿ, ಎಣ್ಣೆ ಜೊತೆನೇ ಫ್ರೈ ಮಾಡ್ಕೋಬೇಕು, ಮಸ್ತ್ ಆಗುತ್ತೆ.
ಈಗ ನೋಡ್ರಿ ಕರಿಗೆ ಎಷ್ಟು ತಟಕಾಯ್ತು ಪಲ್ಯ. ಈಗ ನೋಡ್ರಿ ಅದಕ್ಕೊಂದು ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕ್ತೇನೆ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಸಿ ಮೆಣಸಿನ್ಕಾಯಲ್ಲಿ ಹಾಕಿ ಕೊಟ್ಟಿದ್ದೀವಿ, ಸ್ವಲ್ಪ ಹಾಕ್ತೀನಿ, ಮತ್ತು ಜಾಸ್ತಿ ಆಗ್ತೈತಿ. ಸ್ವಲ್ಪ ಧನಿಯಾ ಪೌಡರ್, ಧನಿಯಾ ಚೂರು. ಈಗ ಮಿಕ್ಸ್ ಮಾಡಿ ಚೂರು ಕುದಿಯೋಣ ಶೇಂಗಾ ಪೌಡ್ರ್ ಆ್ಯಡ್ ಮಾಡೋಣ. ಇಲ್ಲಿ ನೋಡ್ರಿ ಅನ್ನ ಕೆಟ್ಟಿನಿ, ಹೀರಿಕಾಯಿ ಪಲ್ಯ ಮಾಡ್ಕೊಂಡೀನಿ, ತುಪ್ಪದ ಹೀರಿಕಾಯಿ ಚಪಾತಿ ಮಾಡೀನಿ. ಈಗ ರಾತ್ರಿ ಊಟಕ್ಕೆ ಮುಲ್ಲಂಗಿ ತಪ್ಪಲು ಪಲ್ಯ, ಅನ್ನ, ಹೀರಿಕಾಯಿ ಪಲ್ಯ, ಚಪಾತಿ. ರೊಟ್ಟಿ ಜೊತೆ ಮಾಡಬೇಕಾಗಿತ್ತು, ರೊಟ್ಟಿ ಇವತ್ತು ಮಾಡಲ್ಲಲ್ರಿ ಶುಕ್ರವಾರ, ಹಾಗಾಗಿ ಚಪಾತಿ ಮಾಡೀನಿ. ಚಪಾತಿ ಜೊತೆ ಮಾಡೋದ್ರೈತಿ. ಇದು ಹಾಗೆ ಇಟ್ರೆ ಬಾಡಿ ಬಿಡ್ತದ್ರಿ ಪಲ್ಯ. ಇದು ಒಂದೇ ಟೈಮ್ಗೆ ಇಷ್ಟ ಆದ್ರೆ ಸರಿ ಹೋಗ್ತದೆ. ರಾತ್ರಿನೇ ಅಡುಗೆ ಮಾಡೋದು ನಡ್ದ ನೋಡ್ರಿ ನಮ್ದು. ಬರೀ ವಿಶಾಲ ಇಲ್ಲಾರ್ಕ ಯಜಮಾನ್ರು ರಾತ್ರಿನೇ ಚೆನ್ನಾಗಿ ಕೂತು ಊಟ ಮಾಡೋದು, ಮಧ್ಯಾಹ್ನ ಉಣ್ಣಾಕ ಬರಲ್ಲ ಅವರು. ಗಡಿಬಿಡಿ ಒಳಗೆ ಊಟ ಮಾಡ್ಕೊಂಡು ಹೋಗೋದಾತದ ಅಂತೇಳಿ ಹನ್ನೆರಡು ಗಂಟೆಗೆ ಬಂದು ನಾಷ್ಟ ಮಾಡಿ ಹೋಗ್ತಾರಲ್ಲ, ಒಮ್ಮೆ ರಾತ್ರಿನೇ ಬರ್ತಾರೆ. ಹಾಗಾಗಿ ನಾನು ರಾತ್ರಿನೇ ಅಡುಗೆ ಮಾಡಕತ್ತೀನಿ ಈಗ ಬರೀ. ಇವಾಗ ಏಳುವರೆ ಎಂಟಾಗ್ಯದ. ಈಗ ಅಡುಗೆ ಮಾಡಿದ್ರೆ ಒಂಬತ್ತುವರೆ ತನಕ ಬರ್ತಾರೆ, ಊಟ ಮಾಡಕ್ಕೆ ಬರ್ತದೆ. ಅಂದಾಗೆ ಆರಾಮ್ಸೆ ಕೂತು ಉಣ್ಬೇಕಂದ್ರೆ ರಾತ್ರಿನೇ ನೋಡಿರಿ ಒಬ್ಬಂಟಿಗರಿಗೆ. ಈಗ ನೋಡಿರಿ ಶೇಂಗಾ ಪೌಡ್ರ್ ಹಾಕಿದೆ, ಹಾಗೆ ಮಾತಾಡ್ಕೋತಾನೆ ಶೇಂಗಾ ಪೌಡ್ರ್ ಹಾಕೀನಿ. ಈಗೇನಂದ್ರೆ ರೆಡಿ ಆಯ್ತು ನೋಡ್ರಿ ಪಲ್ಯ. ಇಷ್ಟು ಕುದ್ರೆ ಸಾಕು. ಶೇಂಗಾ ಪೌಡ್ರ್ ಹಾಕಿದ್ದೀನಿ, ಉಪ್ಪಂತೂ ಆಗೈತಿ, ಎಲ್ಲ ಆಗೈತಿ, ಈಗ ರೆಡಿ ಆಯ್ತು ನೋಡ್ರಿ. ನೀರು ಹಚ್ಚಲಾರೆ ನೋಡ್ರಿ ಎಷ್ಟು ಚೆನ್ನಾಗೈತಿ. ಎಣ್ಣೆಗೆ ಫ್ರೈ ಮಾಡಿಬಿಟ್ಟೆ ನೋಡ್ರಿ, ದೌಡೆ ಆಗ್ತೈತಿ, ಮಸ್ತಾಗೆ ರೆಡಿ ಆಯ್ತು ನೋಡ್ರಿ. ಇಷ್ಟಾದ್ರೆ ಸಾಕು, ರೆಡಿ. ಸೂಪರಾಗಿ ರೆಡಿ ಆಯ್ತು ನೋಡ್ರಿ. ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಾಡುವಂಥ ಮುಲ್ಲಂಗಿ ಸೊಪ್ಪಿನ ಪಲ್ಯ ಸೂಪರಾಗಿ ರೆಡಿ ಆಯ್ತು ನೋಡ್ರಿ. ಮಸ್ತ್ ಆಗೈತಿ ನೋಡ್ರಿ. ಇಷ್ಟು ತಟಕಾಯ್ತು ನೋಡ್ರಿ. ಅದು ಕರಗಿಬಿಟ್ಟು ಇಷ್ಟು ಸ್ವಲ್ಪ ಆಯಿತು. ಒಂದು ಹೊತ್ತಿನ ಊಟಕ್ಕೆ ಕರೆಕ್ಟ್ ಆಗುತ್ತೆ ನಮ್ಗೆ ಯಜಮಾನ್ರಿಗೆ ಇಬ್ಬರಿಗೆ ಇದ್ದೀವಲ್ಲ. ತುಪ್ಪದ ಹೀರಿಕಾಯಿ ಪಲ್ಯ ಮಾಡಿದ್ದೆ. ಇದು ಸೊಪ್ಪು ತಾಜಾ ಇತ್ತಲ್ರಿ, ಹಾಗಾಗಿ ಇದನ್ನು ಈ ಸದ್ಯ ಚಪಾತಿ ಮಾಡಿದ ತಕ್ಷಣ ತಾಳ್ಸಿ ನೋಡ್ರಿ. ಮುಲ್ಲಂಗಿ ಈ ರೀತಿ ಎಳೆಯಿದ್ದು ಅಂದ್ರೆ ಮಸ್ತ್ ಆಗತ್ತೆ ನೋಡ್ರಿ. ಸೊಪ್ಪು ಚಪಾತಿ, ಬಿಸಿ ಚಪಾತಿ ಜೊತೆ ಮಸ್ತ್, ರೊಟ್ಟಿ ಜೊತೆನೂ ಮಸ್ತ್ ಆಗುತ್ತೆ. ನಾ ಇವತ್ತು ರೊಟ್ಟಿ ಮಾಡಲ್ಲ, ಹಾಗಾಗಿ ಚಪಾತಿ ಜೊತೆನೇ ಮಾಡಿಬಿಟ್ಟೆ. ಸ್ವಲ್ಪ ಸ್ವಲ್ಪ ತಪ್ಪಲಿತ್ತಂತೇಳಿ, ಸೊಪ್ಪಿತ್ತಂತೇಳಿ. ಬಿಸಿ ಅನ್ನನೂ ರೆಡಿ ಆಗ್ಯದ ಇಲ್ಲಿ, ಬಿಸಿ ಬಿಸಿ ಅನ್ನ. ಈಗ ಯಜಮಾನ್ರು ಬಂದ ತಕ್ಷಣ ಊಟ ಮಾಡ್ಕೊಂಡ್ರೈತೆ ಅಂತೇಳಿ ರೆಡಿ ಆಗ್ಯದ ನೋಡ್ರಿ. ಚ ಪಲ್ಯ ಮಾತ್ರ ಸೂಪರ್ ಆಗೈತಿ. ಹ್ಞೂ ಸೂಪರ್.
ಇದಕ್ಕೆ ಶೇಂಗಾ ಪೌಡ್ರನ್ನೂ ಹಚ್ತಾರೆ, ಕೊಬ್ಬರಿ ಪೌಡ್ರನ್ನೂ ಹಚ್ತಾರೆ ರೀ. ನಾನು ಶೇಂಗಾ ಪೌಡ್ರ್ ಹಚ್ಚಿದ್ರೆ ಇಷ್ಟ ಆಗುತ್ತಂತ ಶೇಂಗಾ ಪೌಡ್ರ್ ಹಚ್ಚೀನಿ. ಮಸ್ತ್ ಆಗ್ಯದ. ಚಪಾತಿ ಜೊತೆ ಟೇಸ್ಟ್ ಮಾಡೋಣ. ಚಪಾತಿ ಜೊತೆ ಮಾಡಿದ್ದಿಲ್ಲ, ಬರೀ ರೊಟ್ಟಿ ಜೊತೆನೇ ಮಾಡಿಕೊಂಡಿದ್ದೆ ನಾನು. ಇವತ್ತು ಚಪಾತಿ ಜೊತೆನೇ ಮಾಡಿಬಿಟ್ಟೆ, ಹಾಗೆ ಸ್ವಲ್ಪ ಇತ್ತೆಲ್ಲ ತಾಳಿಸ್ಬಿಟ್ರೆ ಅಂತೇಳಿ. ಬರ್ರಿ ಟೇಸ್ಟ್ ಮಾಡಿ ನೋಡೋಣ ಅಂತ ಚಪಾತಿ ಜೊತೆ ಹೇಗೆ ಆಗ್ತದಂತೇಳಿ. ಹ್ಞೂ ಸೂಪರ್ ಆತು. ಚಪಾತಿ ರೊಟ್ಟಿಗೂ ಸೂಪರ್ ಆಗೈತಿ, ಮಸ್ತ್ ಆಗೈತಿ. ನೀವು ಮಾಡ್ಕೊಂಡು ಊಟ ಮಾಡ್ಬೋದು ನೋಡಿರಿ. ನಿಮ್ಗೇನಾರ ಇಷ್ಟ ಆಯ್ತಂದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ತಿಳಿಸ್ರಿ. ನೀವು ಹೇಗೆ ಮಾಡ್ತೀರಿ ಅಂಥೇಳಿ ಹೇಳ್ರಿ. ಇದು ನಾವು ಅವಾಗೆಲ್ಲ ತೆಗಿತಿದ್ರು ಸೊಪ್ಪು, ಇವಾಗ ತಾಳಿಸ್ಲಿಕತ್ತಾರೆ. ಇದನ್ನು ಇದನ್ನು ಮಾಡ್ಕೊಂಡು ಊಟ ಮಾಡ್ಬೋದು, ಮಸ್ತ್ ಆಗುತ್ತೆ. ಕಿರ್ಸಾಲಿ ರಾಜಗಿರಿ ಹೇಗೆ ತಾಳಿಸ್ತೀವಿ ಹಾಗೇನೆ ತಾಳಿಸ್ಬೋದು, ಮಸ್ತ್ ಆಗತ್ತೆ. ನೀವು ಮಾಡ್ಕೊಂಡು ಊಟ ಮಾಡಿರಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪಕ್ಕದಲ್ಲಿರೋ ಪ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಆಗ್ತೀರಿ, ನಾ ಹಾಕುವಂಥ ರೆಸಿಪಿಗಳು ನೋಟಿಫಿಕೇಷನ್ ಸಿಗ್ತದೆ, ನೀವು ತಕ್ಷಣವೇ ನೋಡ್ಬೋದು. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ, ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿರಿ ನಿಮಗೆ ಇಷ್ಟ ಆಗಿತ್ತಂದ್ರೆ. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ ಫ್ರೆಂಡ್ಸ್. ನಮಸ್ಕಾರ, ಬಾಯ್.